ಇವತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಬಡವರ ಬಂಧು, ದೀನದಲಿತರ ನಾಯಕರು ಹಾಗೂ ರೈತರ ನಾಯಕರಾದಂಥ ಕುಮಾರಸ್ವಾಮಿಯವರ ಜನ್ಮದಿನವನ್ನು ನಾವು ಇಲ್ಲಿ ಈ ಮಾರುತಿ ಮಂದಿರ ಪಕ್ಕದಲ್ಲಿ ಅಡಕಮಾರನಹಳ್ಳಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಕುಮಾರಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ, ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಹಾಗೆಯೇ ಪೌರ ಕಾರ್ಮಿಕರಿಗೆ, ಮಹಿಳೆಯರಿಗೆ ಕೂಡ ಸ್ವೆಟ್ರು ಮತ್ತೆ ಸೀರೆ ಹಾಗೂ ಬಟ್ಟೆ ವಸ್ತ್ರಗಳನ್ನು ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಅತ್ಯಾಧುನಿಕ ತಂತ್ರಜ್ಞಾನ, ಇವತ್ತೇನು ಅತ್ಯಾಧುನಿಕ ತಂತ್ರಜ್ಞಾನ ಇದೆ, ಆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ಒಂದು ಕ್ಯಾನ್ಸರ್ ಡಿಟೆಕ್ಷನ್ ಆಗಿರ್ಬೋದು, ಮತ್ತೆ ಏನು ಈ ನಮ್ಮ ಹೃದ್ರೋಗ ಸಮಸ್ಯೆಗಳಿರ್ಬೋದು, ಅವನ್ನೆಲ್ಲ ಕೂಡ ಈ ಪತ್ತೆ ಹಚ್ಚುವಂತ ಒಂದು ಕಾರ್ಯಕ್ರಮ ಇವತ್ತು ಆರೋಗ್ಯ ಶಿಬಿರದಲ್ಲಿ ಏರ್ಪಡಿಸಿದ್ದೀವಿ. ಹಾಗೆಯೇ ಈ 40 ವಯಸ್ಸಿನ ಒಳಗಡೆ ಇರುವಂತ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಕ್ಯಾನ್ಸರ್ ತಡೆಗಟ್ಟುವಂತ ಒಂದು ಇದು ಚುಚ್ಚುಮದ್ದನ್ನು ನೀಡಲು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕುಮಾರಣ್ಣನವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಕಲ ಸವಲತ್ತನ್ನು ಕೊಡಲಿ. ಹಾಗೆ ಮುಂದೆ ಬರುವಂತ 2028ರ ಚುನಾವಣೆಯಲ್ಲಿ NDA ಮೈತ್ರಿಕೂಟದಿಂದ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಜನಪರ ಕಲ್ಯಾಣ ಕಾರ್ಯಕ್ರಮಗಳನ್ನು ಮತ್ತೊಮ್ಮೆ ಈ ನಾಡಿಗೆ ನೀಡಲಿ ಎಂದು ಆಶಿಸುವ ಇಂತಿ ನಾನು AV Venugopal, Yelahanka ಕ್ಷೇತ್ರದ ಅಧ್ಯಕ್ಷರು.